ಪ್ರೀ ವೆಡ್ಡಿಂಗ್ ಶೂಟ್ ಬಗ್ಗೆ ಸಿಗವ್. ನಿಮ್ಮ ಕಾಲದಾಗ ಪ್ರೀ ವೆಡ್ಡಿಂಗ್ ಶೂಟ್ ಇದ್ರಿಕಿಲ್ಲ, ಈಗ ಬಂದಾವ ನೋಡ್ಬೇಕು. ಮೊದಲು ಗಂಡನ ಜೋಡಿ ಫೋಟೋ ತಕ್ಕೋಬೇಕಾದ್ರೆ ಹೆಂಡ್ತಿ ನಾಸ್ತಿ ಹಿಂಗೆ ಫೋಟೋಗ್ರಾಫರ್ ಹೇಳ್ತಿತ್ತು, ಸ್ವಲ್ಪ ಸಿಗಿರಕಾರ. ಈಗ ಹಂಗಿಲ್ಲ ಬೇ, ಹೈತ್ ಕುಕ್ಕು ಮೈರಿಕೊಂಡಿರ್ತಾರೆ ಹಿಂಗೆ ಗಂಡನ ಮೇಲೆ. ಹೋಗೇ ಬಿಟ್ಟೈತಿ. ಪ್ರೀ ವೆಡ್ಡಿಂಗ್ ಶೂಟ್ ಅಂದ್ರೆ ಹೆಂಗಂದ್ರೆ ಮದ್ವೆಗಿಂತ ಮುಂಚೆ ಒಂದು ಎಂಟು ದಿನ ಪೈಲ ಗಂಡ ಹೆಂಡತಿ ಕರ್ಕೊಂಡು ಹೋಗಾರ ಪಾರ್ಕ ಪಾರ್ಕ. ಗಂಡ ಮುಂದೆ ಮುಂದೆ ಹಿಂದೆ ಕುಕ್ಕು ಮಾರಿ ಕೊಡ್ತಿರ್ತಾಳೆ, ಹಿಂದೆ ಕ್ಯಾಮ್ರಾಮ್ಯಾನ್. ಸೊ ಇವೆಲ್ಲ ಹ್ಯಾಸ್ಗೋಸ್ಕರ ಮಾಡಿರ್ತೀವಿ ನಾವು. ಹಂಗೇನು ತ್ರಾಸುಗಳು ಇರಂಗಿಲ್ಲ. ಹೆಣ್ಮಕ್ಳಿಗೆ ಗಂಡು ಮಕ್ಳು ಬೇಕು, ಗಂಡು ಮಕ್ಳಿಗೆ ಹೆಣ್ಮಕ್ಳು ಬೇಕು ಅಂದಾಗ ಸಂಸಾರ ನಡೀತಾವು. ಹಂಗೇನು ತಪ್ಪು ತಗೊಬ್ರಿ. ಭಾಳಷ್ಟು ಹುಡುಗರು ಹೇಳ್ತಾರೆ ಹಂಗಾತ್ ಹಿಂಗಾತ್ ಆರಾಮ್ ಸಿಂಗಲ್ ಆರಾಮ್ ಇರ್ತೀನಿ. ಸಿಂಗಲ್ ಇದ್ದವ ಹೋಗೋರತನು, ಮದುವೆ ಅವ ಹೋಗೋರತನು. ಎಲ್ಲಾರು ಜಳ ಜಳಮ್ ಜಮಕಾನಿ ಹಂಗೆ ಐತಿ ಮಮ್ಮಗೋರ. ಯಾವ ಟೈಮ್ಗೆ ಏನಾಗ್ಬೇಕು ಆಗ್ಬೇಕು ಹೆಂಗೆ ಇರ್ತೈತಪ್ಪ ಅಂದ್ರೆ ಮದ್ವೆ ಒಂದು ಕ್ರೇಜ ಒಂದು ವರ್ಷ ಎರಡು ವರ್ಷ. ಲಾಸ್ಟ್ ಟೈಮ್ ಒಂದು I don't tell ಅರ್ಧ ಕಿಲೋ ಬೆಲ್ ಡೈಲಾಗ್ ಹೇಳಿದೊಂದು ಫುಲ್ ವಿಡಿಯೋ ನೋಡಿರ್ಬೇಕು ನೀವು ಪ್ರೀ ವೆಡ್ಡಿಂಗ್ ಶೂಟ್ ಬಗ್ಗೆ. ಸಿಗವ್ ನಿಮ್ಮ ಕಾಲದಾಗ ಪ್ರೀ ವೆಡ್ಡಿಂಗ್ ಶೂಟ್ ಇದ್ರಿಕಿಲ್ಲ, ಈಗ ಬಂದಾವ ನೋಡ್ಬೇಕು. ಮೊದಲು ಗಂಡನ ಜೋಡಿ ಫೋಟೋ ತಕ್ಕೋಬೇಕಾದ್ರೆ ಹೆಂಡ್ತಿ ನಾಸ್ತಿ ಹಿಂಗೆ ಫೋಟೋಗ್ರಾಫರ್ ಹೇಳ್ತಿತ್ತು, ಸ್ವಲ್ಪ ಸಿಗಿರಕಾರ. ಈಗ ಹಂಗಿಲ್ಲ ಬೇ, ಹೈತ್ ಕುಕ್ಕು ಮೈರಿಕೊಂಡಿರ್ತಾರೆ ಹಿಂಗೆ ಗಂಡನ ಮೇಲೆ. ಹೋಗೇ ಬಿಟ್ಟೈತಿ. ಪ್ರೀ ವೆಡ್ಡಿಂಗ್ ಶೂಟ್ ಅಂದ್ರೆ ಹೆಂಗಂದ್ರೆ ಮದ್ವೆಗಿಂತ ಮುಂಚೆ ಒಂದು ಎಂಟು ದಿನ ಪೈಲ ಗಂಡ ಹೆಂಡತಿ ಕರ್ಕೊಂಡು ಹೋಗಾರ ಪಾರ್ಕ ಪಾರ್ಕ. ಗಂಡ ಮುಂದೆ ಮುಂದೆ ಹಿಂದೆ ಕುಕ್ಕು ಮಾರಿ ಕೊಡ್ತಿರ್ತಾಳೆ, ಹಿಂದೆ ಕ್ಯಾಮ್ರಾಮ್ಯಾನ್. ಅದನ್ನ ತಂದು ಪಿ ಸಿ ಒಳಗೆ ಒಂದು ಸ್ಲೋ ಮೋಷನ್ದಾಗ ಹಾಡ ಹಾಕಿ ಬಿಡ್ತಾರೆ, ಮೆಹಬೂಬಾ ತೂ ಮೇರಿ ಮೆಹಬೂಬಾ. ವರ್ಷ ಎರಡು ವರ್ಷ ಆಮೇಲೆ ಜಾತ್ರೆ. ಏ ಎಲ್ಲಿದೆ ಆ ಹುಡುಗ ಹೆತ್ಕೊಂಡ ಮನೆಗೆ ಬಾರ ಬಿಸ್ರಿ. ಹಾಂ ಮೆಹಬೂಬಾ ಹೋತ್ ಹೋಕೋತ್ ಇಟ್ಟ ಜೀವನ. ಹಾಂ ಹಿಂಗೆ ಲೆಕ್ಕ ನಡ್ದಾವು. ಬಟ್ ಆಗೋ ಟೈಮ್ಗೆ ಆಗ್ಬೇಕಂತ ಮತ್ತೊಂದು ಸಲ ಹೇಳಕ್ಕೆ ಇಷ್ಟಪಡ್ತಾನೆ ನಾ. ಸೊ ಇನ್ಸ್ಟಾಗ್ರಾಮ ಫೇಸ್ಬುಕ್ಕ ಎಲ್ಲರ ಕಡೆ ಇರ್ಬೇಕು, ಆಲ್ಮೋಸ್ಟ್ ನಿಮ್ಮ ಕಡೆನೂ ಇರ್ಬೇಕು ರೀ. ಸೊ ಇನ್ಸ್ಟಾಗ್ರಾಮ ಫೇಸ್ಬುಕ್ ಅಂದ ಬಳಕ ಯಾಕಪ್ಪ ಅಂದ್ರೆ ಈ ಹುಡುಗಿಯರ ಇವ್ರದ ಗದ್ದಲ ನಡ್ದೈತೆ ಅಲ್ಲಿ. ನಾವು ಗಂಡು ಮಕ್ಳು ಏನು ಡಬ್ಬಿದ್ರು ಏನು ತಗದು ಅದು ಬರೀ ಹುಡುಗಿಯರು ಹಿಂಗೆ ಮಾಡ್ರೆ ಸಾಕು, ಹಿಂಗೆ ಎರಡು ಎರಡು ಮೇಲೆ ನಾವು ನಾವುನ ಅಲ್ಲೇನಾಯ್ತು ಏನು ಬಗ್ರಿ ನಮಗೂ ತಿಳಿವತ್ತ ನಾವುನ. ಹಾಂ ಬದಾಮ್ ಬದಾಮ ಬದಾಮ ನೀವು ಹಳಿ ಕಾಲದಾಗ ಬದಾಮ್ ಜೈಜಿ ಪೈಜಿ ತಿಂತೀರಿ, ಈಗ ಬದಾಮ್ ಎಲ್ಲಿ ಬಂದೈತೆ? ಹಾಂ ಹಿಂಗೆ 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 ತಿನ್ನೋ ಐಟಮ್ ತಂದು ಎಲ್ಲಿ ಹೆಚ್ಚಿರಿ ನೋಡವ್ ನಾವು. ಇದಕ್ಕೆ ಮೈ ನಿಮ್ಮ ಭಾಷೆದಾಗ ಬೇರೆ ಅಂತಾರೆ ಇದಕ್ಕೆ. ಇದಕ್ಕೆ ಇವ್ರು ಹುಡುಗಿಯರು ಬದಾಮ್ ಬದಾಮ್ ಮೇರೆ ಕಚ್ಚಾ ಬದಾಮ್. ಹಾಂ ಬದಾಮ್ ಬದಾಮ್ ಹೆಂಗೆ ಟ್ರೆಂಡ್ ಆಗಿತ್ತಂದ್ರೆ ಕಿರಾಣಿ ಅಂಗಡಿ ಮುಂದೆ ಹೋಗಿ ಬರೀ ಹಿಂಗೆ ಅಳಿಯಾಡ್ರಿ ಸಾಕು ಹಿಂಗೆ. ಏ ಬದಾಮ್ ಬೇಕಾ ಸುಳಿ ಮಗನ ನಾವು ಈ ರೇಂಜಿಗೆ ಮೊಬೈಲ್ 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 ಮೊಬೈಲ ಭಾಳ ಡೀಪ್ನ್ಯಾಗ ಹೋಗ್ಬೇಡ್ರಿ ಮೊಮ್ಮಗೋರ್ಯ. ಸೊ ಭಾಳ ಖುಷಿ ಆತ್ರಿ. ಯಾಕಪ್ಪ ಅಂದ್ರೆ ನಮ್ಮ ಕಲಾವಿದರಿಗೆ ಎಷ್ಟು ಮಂದಿ ಮುಕ್ಕುರಿಯವ್ರು ಅನ್ನೋದು ಮುಖ್ಯ ಅಲ್ಲ, ಮಂದಿ ಎಷ್ಟು ಎಂಜಾಯ್ ಮಾಡಿರಿ ಕಾರ್ಯಕ್ರಮ ಅನ್ನೋದು ಮುಖ್ಯ. ಹೆಣ್ಮಕ್ಳು ಭಾಳ ಹೊತ್ತು ಕೂತಿರಿವ ನೀವು ಬೇಯಾತಿರ್ಬೇಕು ಮನುಷ್ಯನಾಗ. ಯಾಂದ್ ಹೋಕ ಆಫೀಸರ್ಗಳು ಇವತ್ತೇಳಿ ಹೋಕ್ಕ ಯಾವ ನಮಗೂ ಮನೆ ಗಿನಿ ಅದ ಹೋಗಿ ಇನ್ನೊಂದು ಅರ್ಧ ತಾಸಿನಾಗ ಹೋಗಿ ಬಿಡ್ತು ಮಕ ತಕ್ಕೊಂಡ. ಸೊ ಮತ್ತೆ ಜೀವಂತಿದ್ರೆ ಎಲ್ಲ ಕಲಾವಿದ್ರು ನಾವು ನಿಮ್ಮ ಊರಿಗೆ ಮತ್ತೆ ಬಂದ ಬರ್ತೀವಿ ರೀ. ಸೊ ಮತ್ತೊಂದು ಒಂದು ಗಚ್ಚಿ ಡೈಲಾಗ್ ಹೇಳಿಬಿಡ್ಲೆ ನಿಮ್ಮ ಸಂಬಂಧ ಹೇಳ.
ಅವು ನಗತಾನ. ಇವು ಕಟಿಂಗ್ ಪಟಿಂಗ್ ನೋಡಿ ಒಳ್ಳೆಗೆ ಬರ್ತೈತೆ ನಮಗೆ. ನನಗೂ ಮೂವತ್ತೈದು ದಾಟ್ಯಾವ ಮಮ್ಮ, ನೋಡಕ್ಕೆ ಅನ್ಸೋದಿಲ್ಲ. ಬಟ್ ನಮ್ಮ ಕಟಿಂಗ್ ಬೇರೆ ಇದ್ದು, ಈಗಿನ ಕಟಿಂಗ್ ಬೇರೆ. ತಲೆನೋ ಫ್ಲವರ್ ಗಡ್ಡೆ ಗೊತ್ತಾಗೋದು. ಮ್ಯಾಗ ಅಟ್ಟ ಇಡ್ತಾರೆ, ಇಲ್ಲಿ ಎಲ್ಲ ಬೋಳ್ಸಿರ್ತಾರೆ. ಇಲ್ಲಿ ಆ ಮಾಂಜ್ರಿ ಇಟ್ಟಂಗಿ ನೋಡಿದೇನಿ ನೀ ಚಿಗವು ತಲೆ ಹಂಗೆ. ಇಲ್ಲ ನಮ್ಮ ಹುಡುಗ ಅದಾನಗಪ್ಪ, ಇಲ್ಲದ ಆ ಇಲ್ಲದ ನೋಡು, ಇಲ್ಲಿ ಬರ್ರಿ ಇಟ್ಟ ಆ ಬಾ ಹಾಕ್ಯಾ ಬಾ ಇಲ್ಲಿ. ಇವು ನನ್ನ ಟೀಮ್ನ್ಯಾಗ ಇರ್ತಾನೆ ಇವು. ಇವು ಏಳು ಗಂಟೆ ನಂತರ ಬ್ಯಾನ್ ಆಗ್ಯಾನ ಇವ್ರು ಊರಾಗ. ಬ್ಯಾಟ್ರಿ ಹಚ್ಚೆ ಹುಡುಕ್ಯಾಡ್ದೇವ್ನು. ಕಟಿಂಗ್ ನೋಡಿ, ಇಲ್ಲಿ ಕೂದಲಿಲ್ಲ, ಇಲ್ಲಿ ಕೂದಲಿಲ್ಲ, ಇಲ್ಲಿ ಅಟ್ಟ ತಲೆ ಮಾಂಜ್ರಿ ಇಟ್ಟಂಗೆ ಅನ್ನೋದು ಏನು ಇದಕ್ಕೆ ಅದಕ್ಕೆ ಹರಕ ಪ್ಯಾಂಟ್ಗಳು ಹರಿದಿಲ್ಲಲ್ಲ ಆಕೆ. ಮೊದಲು ಎಲ್ಲರ ಪ್ಯಾಂಟ್ ಹರಿತಿದ್ರು ಮುಚ್ಕೊಂಡು ಮನೆಗೆ ಹೋಗಿರ್ ಪಟ್ನ ಹೊಲ್ಕೊಂಡು ಬರಾಕ. ಈಗ ಹಂಗಿಲ್ಲ, ಅಂಗಡಿ ಹೋಗಿ ಹೇಳ್ತಾರೆ ಇಲ್ಲಿ ಇಲ್ಲಿ ಎಲ್ಲ ಹರಿದಿರ್ಬೇಕು ರೀ, ಇಲ್ಲಿ ಕಿರ್ಯಾಕಿರ್ಬೇಕು, ಎಲ್ಲಿ ಕಿರ್ಯಾಕಿರ್ಬೇಕು, ಜಲ ಮೇಲೆ ಕಿರ್ಯಾಕ ಆಗೈತಿ. ಆ ಕರಿ ಮೊಣಕಾಲು ಹೊರಗೆ ಬಂದಿರ್ತಾ ಹಿಂಗೆ. ಆ ಏ ಏನೇನು ಬರ್ತವೆ ಕಾಲ. ಈ ಗಾಡಿಗಳು ಬಂದಾವ ನೋಡಬೇಕು. ಮೊದಲು ಕಾಲ್ದಾಗ ಈಗ ನಮ್ಮ ಕ ಇಲ್ಲಿ ಯಾರ್ಯಾರು ಸ್ವಲ್ಪ ಹಿರಿಯರಿದ್ರೆ ಗೊತ್ತಾಕೈತಿ, ಎಮ್ ಇ ಟಿ ಬಜಾಜ ತೊಂಬತ್ತ ತೊಂಬತ್ತೈದರ ಗಾಡಿಗಳು ಬರ್ತಿದ್ವು, ಮೇವು ಗಿವು ತರಾಕ ಯೂಸ್ ಮಾಡ್ತಾರೆ ರೈತರ. ಈಗ ನಮ್ಮ ಹುಡುಗರು ಹೊಡಿತಾವ ಯಾವ ಮೊಮ್ಮಗರ. ಹಾಂ, ನಿನಗೆ ಸ್ಟ್ಯಾಂಡ್ ಹಚ್ಚಾಕರ ಬರ್ತೈತೆ ನೋಡ ಬುಲೋಟದು. ಎಷ್ಟು ವಯಸ್ಸು ನೀನು ಹೋಯ್ತು ಹಿಂಗ್ಯಾಕೆ ಬಿಟ್ಟು ಏಯ್ ಅಲ್ಲಿ ಹೇಳ್ಪ ದಗದ್ನಿಂದ ಚೀಂತಿಲ್ಲಿ ಆಂಬಲ್ ನಿನಗೂ ಆರಾಮ್. ಸ್ವಲ್ಪ ವಾಕಿಂಗ್ ಪಾಕಿಂಗ್ ಹೋಗ ಏಯ್ ನೋಡಿ ತಳಗೆ ಬಂದು ಜೋತ್ ಬಿದ್ದೈತೆ, ಇನ್ನೊಂದು ವರ್ಷ ಮೊಣಕಾಲಿಗೆ ಬರ್ತೈತೆ ಅದು. ಸೊ ಏ ಅದು ಹಿಂಗೆ ಹಿಂಗೆ ಗಾಡಿಗಳು ಬಂದಿರ್ತವೆ, ಎನ್ ಎಸ್ ಬಜಾಜ ಚಿಗವ್ ನೀ ನಮ್ಮ ತಿಲ್ ಗೊತ್ತಿಲ್ಲ, ಇಟ್ಟು ಚೀಸ್ ಅದಾವು, ಪ್ಯಾಂಟ್ ಒಂದು ನಮೂನಿ, ಗಾಡಿಗಳು ನಮೂನಿ. ಮನುಷ್ಯ ಅದ್ರ ಮೇಲೆ ಕೂತಂದ್ರೆ ಪ್ಯಾಂಟ್ ತೆಳಗ ಮೂವತ್ತು ರೂಪಾಯಿ ಚೈಟ್ ಹೊರಗೆ ಚೈಟ್ ಬಂದು ಮಂದಿ ನೋಡ್ತಿರ್ತೈತಿ ಹಿಂಗೆ. ಈಸಾ ಕಂಪನಿ ಚೈಟ್. ಹಾಂ, ಈ ಲೆವೆಲ್ಗೆ ಆ ಟೈಮ್ದಾಗ ತೊಂಬತ್ತ ತೊಂಬತ್ತೈದರಾಗ ಹೆಣ್ಮಕ್ಳು ಗಾಡಿ ಮೇಲೆ ಎಟ್ಟು ನಯಾ ನಾಜುಕಲ್ಲೇ ಕುಂಡಿರ್ತಾರಂದ್ರೆ ಅಡ್ಡ ಕಾಲು ಇರ್ತಿದ್ದು, ತಲೆ ಮೇಲೆ ಶರ್ಗ್ ಇರ್ತಿತ್ತು, ನಯಾ ನಾಜುಕಲ್ಲಿ ಕುಂಡಿರ್ತೈತೆ. ಸಣ್ಣ ಹಂಗೆ ಕಾಲು ಚೇಂಜ್ ಆತು, ಶರ್ಗ್ ಹೊತ್ತು ಬಡ್ಡ್ಯಾಗ ಕೈ ಬತ್ತು. ಆ ಗಂಡಗೆ ಹಿಡಿಬೇಕತ್ತ ಅವ ಎಲ್ಲಿ ಹೊಡಿಯೋಕ ಆಂಬಲ್ ಮತ್ತು ದಡಿಕ್ಯಾಗ ಹೊಂಕಳದಾಗ ಬಳ್ಳ ಹಾಕಿ ಗ್ರಿಪ್ ಹಿಡಿತಾರೆ ಹಿಂಗೆ. ಆ ಅವನು ಹೊಟ್ಟಿ ಟಾಕಿ ಮೇಲೆ ಕೂತಿರ್ತೈತೆ, ಇವ್ರು ಬಳ್ಳ ಹಾಕಿ ಗ್ರಿಪ್ ಹಿಡಿತಾರೆ ಇಲ್ಲಿ, ಬಳ್ಳ ಬರ್ಲ ಎಲ್ಲಿ ಅವನು ಅವನು. ಹಾಂ, ಗಾಡಿಗಳು ಇಟ್ಟು ಚೀಸ ಕಾಲೇಜ್ಗೆ ಬಂದಿರ್ತಾರೆ ನಮ್ಮ ಗೋಕಾಕ್ ಹುಡುಗ ಹುಡುಗಿ ಕುಡಿ ಕುಡಿ ನೋಡ್ಬೇಕು. ಅವ್ನು ಡಬ್ಬ ಬಿದಿರ್ತಾನೆ ಗಾಡಿ ಮೇಲೆ, ಚಂಡ ಪೌಡಿ ಪೂರ ತಳಗ ಎಲ್ಲಿ ನೋಡತ್ತಾನು ಏನು ಅವನ ಮ್ಯಾಲೆ ಈಕಿ ಲವರ್ ಡಬ್ ಬಿದ್ದಿರ್ತಾಳೆ. ಈಕಿ ಕಾಲು ಎತ್ತು ಕೈ ಯಾವುದು. ಹಾಂ, ಹೀಗೆಲ್ಲ ನಡ್ದಾವು. ಸ ಹಬ್ರೇಡ್ ಕಾಲು ಐತಿ, ಹೆಲ್ಮೆಟ್ ಗೆಲ್ಮೆಟ್ ಹಾಕ್ರಿ ಮಮ್ಮಗೋರ್ಯ. ಏನು ಭಾಳ ಯಾಕಪ್ಪ ಅಂದ್ರೆ ಎಲ್ಲಿ ಯಾವ ಮಾಮ ಬರ್ತಾನೆ ಹೆಡ್ತಾನೆ, ನಾವು ಬರೋಬ್ಬರಿದ್ರೆ ಹಿಂದಿನ ಬಂದು ಹೆಡ್ತಾನು. ಅದಕ್ಕಾಗಿ ಹಿಂಗೇನು ಕಟ್ ಹಿಡಿದು ಪಟ್ಟು ಹಿಡಿದು ಏನು ಯಾವ ನಮಗೇನು ಅವಾರ್ಡ್ ಕೊಡಂಗಿಲ್ಲ. ಮೊಣಕಾಲು ಸತ್ರ ಇಲ್ಲೇ ಸಾಯ್ಬೇಕಾರೆ ಮನೆಗೆ ಮೂಲ ಆಗಬಾರ್ದು, ನಿಮಗೇನೋ ನಗು ಬರ್ತೈತಿ ಮಾತು ಹೇಳಲ್ಲೇ. ಒಂದೇ ಮೊಣಕಾಲು ಗಡ್ಡಿ ಹೋತಂದ್ರೆ ಒನ್ನಲ್ಲಿ ಈ ಜಗತ್ತಿನಾಗ ಯಾವ ಕೊಡೋಕ್ಕಾಗೋದಿಲ್ಲ. ಸೊ ತಾಯಿ ತಂದೆಗೆ ಬ್ಯಾಸರ ಆಗೋಕ್ಕಿಂತ ತಾಯಿ ತಂದೆಗೆ ನಾವು ಒಂದು ಟೈಮ್ಗೆ ಏನಾರು ಅನ್ನ ಹಾಕುವಂಥ ಮಕ್ಳು ಆಗ್ಬೇಕಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಭಾಳ ಖುಷಿ ಆತ್ರಿ ನಿಮ್ಮ ಊರಿಗೆ. ನಮ್ಮ ಹುಡುಗರ ಸಂಬಂಧ ಒಂದು ಡೈಲಾಗ್ ಹೇಳ್ಬಿಡ್ತೀನಿ, ಹೇಳೆ. ತಿಂಡಿಲೇ ನಿಂದು ಒಳ್ಳೆ ತಿಂಡಿ ಆತಾಳ. ನೀ ನಾಲ್ಕಕ್ಕೆ ಬಂದೆ ಆಮೇಲೆ ಇಲ್ಲಿ ವಸ್ತಿ ಇದೆ ನೀನೇ ಇಲ್ಲಲ್ಲ? ಓಕೆ.
ಒಬ್ಬ ಮನುಷ್ಯ ಏನಂದ್ರೆ ಅನ್ಸ್ಕೋತಾನು, ಏನು ಮಾಡ್ರಿ ಮಾಡ್ಸ್ಕೋತಾನಂತ ಹಗಲೆಲ್ಲ ಅವ್ನ ಮೈ ಮೇಲೆ ಹೋಗಕ್ಕೆ ಹೋಗ್ಬೇಡ್ರಿ. ಯಾಕಪ್ಪ ಅಂದ್ರೆ ಅವದ ಅಂತ ಫ್ಯಾಮ್ಲಿ ಇರ್ತೈತಿ, ಅವದ ಆದಂಥ ಜವಾಬ್ದಾರಿ ಇರ್ತಾವು, ಅದಕ್ಕಾಗಿ ಸುಮ್ಮ ಇರ್ತಾನು. ಹೆಂಡ್ತಿ ಮನಿ ಮಕ್ಕಳಾಗ ಬಿಟ್ರೆ ಎಲ್ಲರೂ ಗುಂಡಾಗೋಳ, ಎಲ್ಲರೂ ದಾದಾಗೋಳ. Thank you, thank you, thank you.
Okay okay, thank you. ಬನ್ನಿ, ಈಗ ಮತ್ತೊಂದು ಅದ್ಭುತವಾದ.